ಫಸ್ಟ್ ಬೆಳಗ್ಗೆ ನೂಡಲ್ಸ್ ಎಲ್ಲರಿಗೂ ಕಟ್ಟಾಯ್ತು. ಮನೀಶ್ ಬಂದು ಈಸ್ಕೊಂಡು ಕೂತ್ಕೊಂಡಾರ ಬೆಳಿ ಬೆಳಿ ಇದು ಆಗಿದೆ. ಇದು ಹಸಿಬಿಟ್ಟು ಅರು ಅಂತೀನಿ ಒಂದೇ ಒಂದು ತಿನ್ನು. ಚೇರ್ಸ್ ಮಾಡಿ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಸೊ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಇವತ್ತು ಬಂದು day ten ಆಗಿರುತ್ತೆ. ಸೊ ಇವತ್ತು ಬಂದು ಮಂಗಳವಾರ, ಹತ್ತನೇ ತಾರೀಕು, ಲಾಸ್ಟ್ ಡಿಸೆಂಬರ್. ಸೊ ಇವತ್ತು ಪೊಂಗಲ್ ಮಾಡೋಣ ಅಂತ ಅಂದ್ಕೊಂಡೆ. ಸೊ ಪೊಂಗಲ್ ಮಾಡ್ತಾಯಿದ್ದೀನಿ. ಹಾಗೆ ಅಪ್ಪ ಅಮ್ಮಂಗೆ ಇಬ್ರಿಗೂ ಕಾಫಿನ ಕಾಯಿಸಿ ಕೊಡ್ತಾಯಿದ್ದೀನಿ. ಸೊ ಬೆಳ ಬೆಳಿಗ್ಗೆನೇ ಚಳಿ ಆಗ್ತಾಯಿತ್ತು. ಸ್ವಲ್ಪ ಅಮ್ಮ ಬೇಗ ಎದ್ದಿದ್ರು, ಹಾಗೆ ಅಪ್ಪನೂ ಕೂಡ ಎದ್ದಿದ್ರು. ಹಾಗೆ ಇಬ್ರಿಗೂ ಕೊಟ್ಟೆ. ಹಾಲು ಯಾವುದೋ ಕ್ಯಾನ್ದಲ್ಲಿ ಉಕ್ಸ್ಬಿಟ್ಟು ಹರಿದೇ ಹೋಗಿತ್ತು. ಸೊ ಚಿರುಗೆ ಬೆಳ್ಳಿಗೆ ಮೆಣಸಿನ ಪುಡಿ ಹಾಕಿ ಕುದಿಸೋಕೆ ಇಟ್ಟಿದ್ದೀನಿ. ಹಾಗೆ ಚಟ್ನಿನೂ ಕೂಡ ರುಬ್ಕೊಬಿಟ್ಟೆ ಫಸ್ಟೇ. ಆ ನಂತರ ಏನು ಇವತ್ತು ರೆಸಿಪಿ ಗಿಸಿಪಿ ಏನು ಶೂಟ್ ಮಾಡೋಕ್ಕೆ ಹೋಗಲಿಲ್ಲ, ಟೈಮ್ ಆಗಿಬಿಡುತ್ತೆ ಅಂತ ಅಂದ್ಬಿಟ್ಟು. ಸೊ ಹಾಗಾಗಿ ಹಾಗೆ ಬಿಸಿ ಅದು ಸಾರಿ ಬಿಸಿಬೇಳೆ ಬಾತೆ ಬರುತ್ತೆ ಯಾವಾಗಲೂ. ಪೊಂಗಲ್ನ ಮಾಡಿಕೊಂಡೆ, ಖಾರ ಪೊಂಗಲು. ಸಿಹಿ ಪೊಂಗಲ್ ಮಾಡೋದಕ್ಕೆ ಹೆಸ್ರು ಬೇಳೆ ಸಾಲ್ಟೇಜ್ ಇತ್ತು. ಸೊ ಹಾಗಾಗಿ ಬರೀ ಖಾರ ಪೊಂಗಲ್ನ ಮಾಡಿಕೊಂಡೆ. ಸೊ ಸಾಮಾನೆಲ್ಲ ಖಾಲಿ ಆಗಿಬಿಟ್ಟಿದೆ, ತರಬೇಕು.
ಚಿರುಗೆ ಪೊಂಗಲ್ ಕಟ್ಟಿದ್ದೀನಿ. ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು ಮತ್ತು ಶುಂಠಿ ಎಲ್ಲನೂ ಎತ್ತಾಕ್ಬಿಟ್ಟಿದ್ದೀನಿ ಕಾರಣದಂಗೆ. ಮೆಣಸೆಲ್ಲ ಸಿಕ್ಕರೆ ತಿನ್ನೋದಿಲ್ಲ ಅವನು, ಹಾಗಾಗಿ. ನಂತರ ಇದು ಬಂದು ಫಸ್ಟ್ ಬ್ರೇಕಿಗೆ ನೂಡಲ್ಸು ಮ್ಯಾಗಿ ಮಾಡಿಕೊಟ್ಟಿದ್ದೀನಿ. ಸೊ ಇವತ್ತು ಇವತ್ತಿನ ಟಿಫನ್ ಚಿರುದು ಫಸ್ಟ್ ಬ್ರೇಕಿಗೆ, ಸೆಕೆಂಡ್ ಬ್ರೇಕಿಗೆ ಎಲ್ಲರಿಗೂ ಕಟ್ಟಾಯಿತು. ಮಿಕ್ಕಿರೋದನ್ನ ಈ ಥರ ಹಾಟ್ ಬಾಕ್ಸಿಗೆ ಹಾಕಿಟ್ಟಿದ್ದೀನಿ. ಇದೊಂದಿಷ್ಟು ಪಾತ್ರೆ ಐತೆ, ತೊಳ್ಕೊಬಿಡ್ತೀನಿ. ಬೆಳ್ಳಿ ಬೇರೆ ಎದ್ದ ಸೌಂಡು, ಒದ್ದಾಡ್ತಿದ್ರು ಮನೆ ಕಂಡ್ರು. ಪಾತ್ರೆ ತೊಳ್ಕೊತೀನಿ.
ಬೆಳ್ಳಿ ಚಿರು ಎದ್ದೇಳೋಷ್ಟೊತ್ತಿಗೆ ಇವತ್ತು ಎಲ್ಲ ಕೆಲಸ ಮಾಡ್ಕೊಬಿಡೋಣ, ಪಾತ್ರೆಗಳನ್ನ ತೊಳ್ಕೊಬಿಡೋಣ ಅಂತ. ಸೊ ಒಂದು ಸಲ ಏನು ಮಾಡ್ತೀನಿ ಅಂದರೆ, ಚಿರುನ ಬಿಟ್ಟು ಬಂದಮೇಲೆ ತೊಳೆಯೋ ಪಾತ್ರೆ ತೊಳೆಯೋ ಥರ ಆಗುತ್ತೆ. ಇವತ್ತು ಬೇಗನೆ ಎಲ್ಲ ಆಗಿರೋದ್ರಿಂದ ಸೊ ಫಸ್ಟ್ ಪಾತ್ರೆ ತೊಳ್ಕೊಬಿಡೋಣ ಅಂತ ತೊಳ್ಕೊಂಡೆ. ಸೊ ತೊಳೆದಿಟ್ಟಾದಮೇಲೆ ಒಂದಷ್ಟು ನೀರೇನಿರುತ್ತೆ ಅದನ್ನ ನಾನು ಕಿಚನ್ ಟವಲಲ್ಲಿ ಒರೆಸ್ಕೊತೀನಿ, ಶೆಲ್ಫ್ ಮೇಲಿರೋದಷ್ಟೇ. ಸೊ ಅದನ್ನ ಹಾಗೆ ಹಾರಾಕೋಣ ಅಂತ ಅಂದ್ಬಿಟ್ಟು ಹಾಗೆ ಇಟ್ಬಿಟ್ಟಿದ್ದೆ. ಸೊ ಕ್ಲೀನಾಗಿ ಅದನ್ನ ತಟ್ಟೆ ಸ್ಟ್ಯಾಂಡಿಗೆ ಹಾರಾಕಿದ್ದೀನಿ. ಕ್ಲೀನಾಗಿ ಒಣಗುತ್ತೆ, ಮತ್ತು ಅದು ಒಳಗಡೆ ಇರೋ ಮೆಸ್ಸಿ ಥರ ಇರೋದು ಏನು ಕಾಣಲ್ಲ, ಸೊ ಕವರ್ ಆಗುತ್ತೆ ಅಂತ. ಸೊ ಅದಾದಮೇಲೆ ಪಾತ್ರೆಗಳನ್ನೆಲ್ಲ ಕ್ಲೀನಾಗಿ ಹಾಗೆ ಒಂದು ಸೋರಿರುತ್ತೆ, ಸೊ ದಬ್ಬಾಕೊಬಿಡೋಣ ಅಂತ ಅಂದ್ಬಿಟ್ಟು ದಬ್ಬಾಕೋತಿದ್ದೆ. ಫಸ್ಟೆಲ್ಲ ಕಿಚನ್ ಟವಲಲ್ಲಿ ಒರೆಸ್ಕೋತಾ ಇದ್ದೆ, ಬಟ್ ಟೈಮ್ ಸಿಕ್ಕಾಗ ಮಾತ್ರ ಒರೆಸ್ಕೋತೀನಿ. ಸೊ ಇವಾಗ ಟೈಮ್ ಎಲ್ಲ ಆಗೋದೇ ಇಲ್ಲ, ಸಿಕ್ಕಾಪಟ್ಟೆ ಏನು ಅಂತಂದರೆ ಐದು ಗಂಟೆಗೆ ಎದ್ದರೂ ನನಗೆ ಕೆಲಸ ಎಲ್ಲ ಮಾಡಿ ನನ್ನ ವೀಡಿಯೋಸ್ನ ಎಡಿಟಿಂಗ್ ಮಾಡೋದಕ್ಕೆ ಟೈಮ್ ಸಿಗ್ತಾಯಿಲ್ಲ. ಸೊ ಹಾಗಾಗಿ ತರ್ಟಿ ಡೇಸ್ ಚಾಲೆಂಜಲ್ಲೂ ಆಲ್ ಆಲ್ಮೋಸ್ಟ್ ಎರಡು ದಿನ ಡ್ರಾಪ್ ಆಗೋಯಿತು. ಅಂದರೂ ಕಂಟಿನ್ಯೂಸ್ ಆಗಿ ಒಂದೊಂದು ದಿನ ಮಿಸ್ ಮಾಡದೆ ಹಾಕ್ತಾಯಿದ್ದೀನಿ. ಸೊ ನೋಡೋಣ ಎಲ್ಲಿವರೆಗೂ ಹಾಕ್ತೀನಿ ಅಂತ. ನನಗೆ ಒಂದಿನ ಮಿಸ್ ಆಗೋಯ್ತು ಅಂತ ಬಿಟ್ಬಿಟ್ರೆ ನನಗೆ ಮೂಡ್ ಔಟ್ ಆಗಿಬಿಡುತ್ತೆ. ಬಟ್ ಹಂಗೆ ಮಾಡಬಾರ್ದು ಅಂದ್ಕೊಂಡು ವೀಡಿಯೋಸ್ನ ಮಾಡ್ತಾಯಿದ್ದೀನಿ. ಸೊ ಅಡುಗೆ ಮನೆ ಎಲ್ಲ ಕ್ಲೀನ್ ಆದಮೇಲೆ ನಮ್ಮ ಚಿರು ಕೂಡ ಎದ್ದು ಬರ್ತಾಯಿದ್ದ. ಸೊ ಅವನು ಎದ್ದು ಬಂದಿದ ತಕ್ಷಣವೇ ದೇವ್ರ ಕೈ ಮುಗಿತಾನೆ. ಸೊ ಇಲ್ಲ ನಾವೇ ಎತ್ಕೊಬಂದು ಕೈ ಮುಗಿಸ್ತೀವಿ. ಸೊ ನಾನು ಬೆಳ್ಳಿಗೆ ಚಿರುಗೆ ಇದನ್ನು ರೂಢಿ ಮಾಡಿಬಿಟ್ಟಿದ್ದೀನಿ ನಾನು. ನಿಜ ಹೇಳಬೇಕು ಅಂತಂದರೆ ನಾನೇ ಈ ಪ್ರೊಸೆಸ್ನ ಮಾಡ್ತಾನೆ ಇರಲಿಲ್ಲ. ಅದೇನು ಅಂತಲೇ ಗೊತ್ತಿಲ್ಲ, ಎದ್ದೋಳು ನಾರ್ಮಲಾಗಿ ಕುತ್ಕೊಬಿಡ್ತಿದ್ದೆ, ಎದ್ದು ದೇವ್ರಿಗೆ ಕೈ ಮುಗಿದು ಅದೆಲ್ಲ ಮಾಡ್ತಾನೆ ಇರಲಿಲ್ಲ. ಬಟ್ ಈಗೆಲ್ಲ ಸ್ವಲ್ಪ ರೂಢಿ ಆಗಿಬಿಟ್ಟಿದೆ, ನನಗೂ ಆಗಿದೆ. ಯಾಕೆಂದರೆ ಹುಡುಗರಿಗೆ ಮಾಡಿಸ್ತಾ ಇರ್ತೀನಲ್ಲ, ಹಾಗಾಗಿ ನನಗೂ ಕೂಡ ರೂಢಿ ಆಗಿದೆ. ಸೊ ಅವನು ಫಸ್ಟ್ ಫ್ರೆಶ್ ಅಪ್ನ ಮಾಡಿಸ್ಕೊಂಬಿಟ್ಟೆ. ಸ್ನಾನ ಫಸ್ಟ್ ಎದ್ದಿದ ತಕ್ಷಣವೇ ಏನೂ ಮಾತಾಡಲ್ಲ, ಸ್ಕೂಲ್ಗೆ ಹೋಗೋಕ್ಕೆ ಕ್ಲೀನಾಗಿ ರೆಡಿ ಆಗ್ತಾನೆ. ಫಸ್ಟ್ ಫಸ್ಟು ಸಿಕ್ಕಾಪಟ್ಟೆ ಹಿಂಸೆ ಆಗೋದು. ಸೊ ಅವನು ವಾಶ್ರೂಮ್ಗೆ ಹೋಗ್ತಾ ಇರೋದೇ ಅಂತಂದರೆ ನಾನು ಹಿಂದೆ ಹೋಗಿ ನಿಂತ್ಕೊಬಿಡ್ತಿದ್ದೆ ಸ್ನಾನ ಮಾಡ್ಸೋಣ ಅಂತ. ಅವನು ಬಡ್ಕೊಂಡು ಕಿಚ್ಕೊಂಡು ಎಲ್ಲ ಮಾಡ್ತಿದ್ದ. ಅವ್ರ ಅಪ್ಪನೇ ಸ್ನಾನ ಮಾಡಿಸ್ಬೇಕಿತ್ತು ಅವ್ರ ಅಪ್ಪ ಇದ್ದಿದ್ರೆ. ಬಟ್ ಅವರಪ್ಪ ಇಲ್ಲದೆ ಇರೋ ಕಾರಣ ಬೇಗ ಬೇಗ ರೆಡಿ ಆಗ್ತಾನೆ. ಸೊ ಎದ್ದು ನಾನು ಡೈರೆಕ್ಟ್ ದೇವ್ರಿಗೆ ಕೈ ಮುಗಿಸ್ಬಿಟ್ಟು ಬಸ್ಲು ಮನೆಗೆ ಕರ್ಕೊಂಡೋಗಿ ಸ್ನಾನ ಮಾಡಿಸಿದ್ರು ಅವನು ರೆಡಿಯಾಗಿರ್ತಾನೆ ಸ್ನಾನ ಮಾಡೋದಕ್ಕೆ. ಆನಂತರ ಇವಾಗ ಎಲ್ಲ ಕ್ಲೀನಾಗಿ ರೆಡಿ ಆಗಿದ್ಮೇಲೆ ಸೊ ಹಾಲು ಕುಡಿಸ್ಬಿಟ್ಟು ಕರ್ಕೊಂಡು ಹೋಗ್ತೀನಿ. ಬಟ್ ಏನು ಮಾಡಿದೆ ಇವತ್ತು ಅಂತಂದರೆ, ಸೊ ವೀಡಿಯೋ ಮಾಡಿಕೊಂಡು ಬ್ಯುಸಿಲಿ ಅವನಿಗೆ ರೆಡಿ ಮಾಡಿದೆ. ರೆಡಿ ಮಾಡಿಬಿಟ್ಟು ಬ್ಯಾಗ್ನ ತಗೊಂಡೋಗಿ ಬಿಟ್ಬಿಟ್ಟು ಬರೋಣ ಅಂತ ಹೊರಟೆ ಹೋಗಿದ್ದೀನಿ. ಅವನು ಕೂಡ ಗ್ಯಾಪ್ನಿಸ್ಕೊಳ್ಳೋದೇ ಇಲ್ಲ. ಅವನು ಬೆಳಗ್ಗೆ ಹೊತ್ತು ಮನೇಲಿ ಏನೂ ತಿನ್ನಲ್ಲ, ಬರೀ ಹಾಲು ಕುಡಿದು ಹೋಗೋದೆ. ಅವನಿಗೆ ಹನ್ನೊಂದು ಗಂಟೆ ಹಂಗೆ ಫಸ್ಟ್ ಬ್ರೇಕಿಗೆ ಬಿಡ್ತಾರೆ. ಸೊ ಹಾಗಾಗಿ ಅವನಿಗೆ ಹೊಟ್ಟೆ ಹಸಿಲ್ಲ. ಮನೇಲಂತೂ ಇದ್ದರೆ ಅವನು ಆಲ್ಮೋಸ್ಟ್ ಹನ್ನೆರಡು ಗಂಟೆ ಮಾಡ್ತಾನೆ ಒಂದು ನಾಷ್ಟನ ತಿನ್ನೋದಕ್ಕೆ. ನಮ್ಮ ಜೊತೆ ಕುತ್ಕೊಂಡ್ರು ಅಷ್ಟೇ, ಬಟ್ ಯಾವಾಗ ಕುತ್ಕೊಂಡ್ರು ಅಷ್ಟೇ ಹಾಗೆ ಮಾಡ್ತಾನೆ. ಹಾಗಾಗಿ ಅವನು ಏನು ಕುಡಿಯೋದಿಲ್ಲ, ಏನೂ ತಿನ್ನೋದಿಲ್ಲ, ಹಾಗೆ ಹೋಗ್ತಾನೆ. ಹಾಲು ಮಾತ್ರ ಕುಡಿತಿದ್ದ, ಬಟ್ ಮರ್ತ್ಕೊಬಿಟ್ಟಿದ್ದೆ ಇವತ್ತು. ಸೊ ಅದಾದಮೇಲೆ ಗ್ಯಾಪ್ನಿಸ್ಕೊಂಡು ಕೆಳಗೆ ಹೋಗಿದ್ದೋಳು ಮತ್ತೆ ಕರ್ಕೊಬಂದೆ. ಸೊ ಹನ್ನೊಂದು ಗಂಟೆ ಗಂಟೆ ಹಾಗೆ ಇರ್ತಾನಲ್ಲ, ಒಂದು ತೊಟ್ಟು ನೀರು ಕುಡಿದೇ ಇರೋದು ತುಂಬ ಕಷ್ಟ. ಮಕ್ಕಳು ಹೆಂಗೋ ಆಟ ಆಡ್ಕೊಂಡು ಇದ್ಬಿಡ್ತಾರೆ, ಆದರೆ ನಮಗೆ ಒಂಥರ ಅನಿಸುತ್ತೆ. ಸೊ ಹಾಗಾಗಿ ಮೇಕ್ ಕರ್ಕೊಬಂದು ಹಾಲು ಕುಡಿಸ್ಬಿಟ್ಟು ಆನಂತರ ಕರ್ಕೊಂಡು ಹೋಗ್ತಾಯಿದ್ದೀನಿ.
ಟೈಮ್ ಆಗೋಯ್ತು ನಡಿ. ಹಾಂ, ಐದು ನಿಮಿಷ ಲೇಟೇ ಆಗೋಯ್ತು. ಐದಲ್ಲ ಹತ್ತು ನಿಮಿಷ ಲೇಟ್ ಆಗೈತೆ. ಚಂದು, ಬಾಳೆಹಣ್ಣು ಈ ಸೈಡಲ್ಲಿ ಇಟ್ಟಿದ್ದೀನಿ, ಇಲ್ಲಿ ನೋಡಿನಿ, ಇಲ್ಲಿ ಬಾಟ್ಲಿ ಇಡ್ತಾರಲ್ಲ ಅಲ್ಲಿ ಇಟ್ಟಿದ್ದೀನಿ, ಬಿಡಿಸ್ಕೊಂಡು ತಿನ್ನು ಆಯಿತಾ? ಮಧ್ಯಾಹ್ನ ಬಿಡ್ತಾರಲ್ಲ ಊಟಕ್ಕೆ, ಆವಾಗ. ಮನೀಶ್ ಬಂದು ಈಸ್ಕೊಂಡು ಹೊಂಟೋಯ್ತಾನೆ ಹಾಲ್ನ. ಕುಡ್ಕೊ ಬಂಗಾರಿ. ಡೈಲಿ ಹಿಂಗೆ ಪೂಸು ಹೊಡಿ ಅಂದ್ರೆ ಹೆಂಗೆ ಹೊಡಿಯೋದು ನಿಮಗೆ? ಹಾಂ, ಒಂದ್ಸಲಿ ಕೊಟ್ಟಾಗ ಈಸ್ಕೊಳಲ್ಲ, ಎರಡು ಮೂರು ಸಲ ಹೇಳ್ಬೇಕು ರಾಗ. ಓಕೆ ಓಕೆ, ಸಾರಿ ಸಾರಿ. ಲೋಟ ತೊಳೆಯೋಕಾಕು ಮಗ್ನೆ, ಕುಡಿದ್ಬಿಟ್ಟು ಕುಡ್ಕೊ, ತೊಳೆಯೋಕಾಕು ಹೋಗಿ ಸಿಂಕೊಳಿಗೆ ಹಾಕ್ಬಿಟ್ ಬಾ, ಓಕೆನಾ? ದಾನ ಕುಡಿ, ದಾನ ಕುಡಿ.
ಹ್ಞೂ ಕುಡ್ಕೋ. ಹ್ಞೂ ಸಿಂಕೊಳಿಗೆ ಹಾಕ್ತೀಯಾ? ಹಾಕ್ತೀಯಾ ಸಿಂಕೊಳಿಕೆ? ಹಾಕ್ತೀಯ ಸಿಂಕೊಳಿಗೆ ಹಾಕ್ತೀಯಾ? ಹಾಂ, ಹೋಗಿ ಹಾಕ್ಬಿಟ್ಟು ಬರೋಗು. ಹಾಕಲ್ವಾ? ಹ್ಞೂ ಮನೆಗೂ ಈಗ. ಗುಡ್ ಬಾಯ್ ಬೆಳ್ಳಿ, ಗುಡ್ ಬಾಯ್. ಹಾಂ, ಹಾಯ್ ಹಾಯ್ ಹೆಂಗೆ ಮಾಡೋದು? ಗುಡ್ ಬಾಯ್. ಬಾ. ಪಪ್ಪ ಎಲ್ಲ? ಪಪ್ಪ ಕೆಲ್ಸಕ್ಕೆ ಹೋಗೈತಾ? ಪಪ್ಪ ಇವತ್ತು ನೈಟ್ ಬರ್ತದೆ. ಪಪ್ಪ ಬತ್ತು, ಪಪ್ಪ ಬತ್ತು, ಅಲ್ಲೋಡು ಪಪ್ಪ ಬತ್ತು. ಇಲ್ಲ ಮನೆ. ಸರಿ, ನಮ್ಮ ನಾಷ್ಟ ರೆಡಿಯಾಗಿದೆ. ಇಲ್ಲೇ ಕೂತ್ಕೊಂಡಾರ ಬೆಳ್ಳಿ, ಎದ್ ನಡಿ ಮಗನೆ, ಮೇಲ್ ನಡಿಯವ ಅಲ್ಲಿ, ಅಲ್ಲಿ ಕೂಚೋಣ ನಡಿ ನಡಿ. ಸೊ ನಾಷ್ಟ ಮಾಡ್ಕೊಂಡು ಆಮೇಲೆ ಸಿಗ್ತೀನಿ. ಇವತ್ತು ಮಂಗಳವಾರ, ದೀಪ ಗೀಪ ಏನೂ ಹಚ್ಚೋಂಗಿಲ್ಲ. ಏನು ತಿಂತಾ ಇರೋದು ಬೆಳ್ಳಿ? ಅಣ್ಣಿ, ಅಣ್ಣ ಅಲ್ಲ ಅಣ್ಣಿ. ಕಣ್ಕಪ್ಪೆಲ್ಲ ನೋಡ್ಕೊ, ಇದೆಲ್ಲ ಬೆಳ್ಕೊಂಡಿದ್ದೀ ಮಕ್ಕಕ್ಕೆ. ತಿಂದ್ಬಿಟ್ಟು ಪಾಚಿ ಮಾಡ್ಬೇಕಾಯ್ತಾ? ಒಂದುವರೆ. ಇಲ್ಲಿ ಬಿಡು, ಕೈ ಬಿಡು, ಇಲ್ಲಿ ಇಟ್ಕೊ. ಚುಚ್ಚೀಗ ಚುಚ್ಚು. ಹ್ಞೂ ಬತ್ತು. ಅಯ್ಯೋ ಬಿದ್ದಾಯ್ತು. ಪಾಚಿ ಮಾಡಾಯ್ತಾ? ವಾಷಿಂಗ್ ಮಿಷಿನ್ ಬಟ್ಟೆ ಹಾಕ್ತೆ. ಇನ್ನೂ ಒಂದೂವರೆ ಅವರ್ ಈಗ ಹಾಕಿದ್ದೀನಿ, ಒಂದು ಮುಕ್ಕಾಲು. ಇಬ್ಬರು ಫ್ರೆಶ್ ಅಪ್ ಆಗಿ ಒಂದು ಊಟ ಆಯಿತು. ಈಗ ಒಂದು ಬಾಳೆಹಣ್ಣು ಬಿಡಿಸ್ಕೊಟ್ಟಿದ್ದೆ, ತಿಂತಾ ಇದ್ದ. ತಗೊಂಡೋಗಿ ತೊಳೆಯೋಕೆ ಬೆಳ್ಳಿ, ಅದು ತಗೊಂಡೋಗಿ ತೊಳೆಯೋಕೆ. ಹ್ಞೂ ಎಲ್ಲ ಸ್ನಾನ ಆದಮೇಲೆ ಬಟ್ಟೆ ಒಗೆಲ್ಲ ಒಗೆಯೋದಿಲ್ಲ ಇತ್ತಲ್ಲ, ಸೊ ಹೋಗೋ ದಿವಸ ಎಲ್ಲ ಒಗ್ದಿದ್ವಿ. ಮತ್ತು ಹೇಮಂತಂದು ಒಂದು ಜೊತೆ ಬಟ್ಟೆ ಇತ್ತು. ಇವತ್ತು ನೆನ್ನೆ ಬಂದಮೇಲೆ ಸೂತ್ಕದ ಮನೆ ಅಲ್ವಾ, ಹಾಗಾಗಿ ಅಲ್ಲಿಂದ ಬಂದಮೇಲೆ ಎಲ್ಲ ಬಟ್ಟೆಗಳನ್ನ, ಅಂದರೆ ಇದು ಸ್ವಲ್ಪ ಕೆಟ್ಟ ಸುತ್ಕ ಅಂತ ಹೇಳ್ತಾರೆ, ಹಾಗಾಗಿ ಬಂದವರೆಲ್ಲ ಸ್ನಾನ ಮಾಡ್ಕೊಂಡ್ವಿ. ಸೊ ಬತ್ತಿದ್ದಂಗೆ ಹೋಗಿ ಸ್ನಾನ ಮಾಡ್ಕೊಂಡ್ಬಂದ್ವಿ. ಸೊ ಎಲ್ಲರದು ಒಂದೊಂದು ಜೊತೆ ಬಟ್ಟೆ ಇತ್ತು, ಹಾಗಾಗಿ ಈಗ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ ವಾಷಿಂಗ್ ಮಿಷಿನ್ಗೆ ಹಾಕಿದ್ದೀನಿ. ಸೊ ಅದೆಲ್ಲ ಆದಮೇಲೆ ತೊಗೊಂಡೋಗಿ ಒಣಗಾಕ್ಬಿಟ್ಟು ಬರಬೇಕು. ಸೊ ಬಟ್ಟೆ ಎಲ್ಲ ಒಗೆದಾಯಿತು. ಸೊ ಕೈಯಲ್ಲೂ ಒಗೆಯೋದೊಂದಷ್ಟಿತ್ತು, ಅದನ್ನು ಕೂಡ ಒಗ್ದಾಕ್ಬಿಟ್ಟು ಮೇಲ್ಗಡೆ ಒಣಗಾಕ್ಬಿಟ್ಟು ಬಂದಿದ್ದೀನಿ. ಈಗ ಬೆಳ್ಳಿನ ಟಿ ವಿ ನೋಡಲಿ ಅಂತ ಕುಂಡ್ರಿಸ್ಬಿಟ್ಟು ಹೋಗಿದ್ದೆ. ಅವನು ನೋಡ್ತಾ ಇದ್ದಂಗೆ ಎದ್ದು ಓಡ್ ಬಂದ್ಬಿಟ್ಟಿದ್ದಾನೆ. ಅಮ್ಮ ಎಲ್ಲೋ ಹೋಯ್ತು ಅಂತ ಜೋರಾಗಿ ಹೇಳ್ತಾ ಇದ್ದ. ಆಮೇಲೆ ಮೇಲ್ ಕರೆದೆ, ಸೊ ಅವನೇ ಬಂದ. ಮೆಟ್ಲು ಹತ್ಕೊಂಡು ಹತ್ಕೊಂಡು ಅಳ್ಕೊಂಡು ಅಳ್ಕೊಂಡು ಬ್ಯಾಡ್ ಬಾಯ್. ನಮ್ಮ ಬೆಳ್ಳಿ ಸೌಂಡ್ ಇಲ್ಲ ಅಂತ ಅಂದ್ರೆ ಟಿ ವಿ ನೋಡ್ತಾನೆ ನೋಡಿ. ನಾನು ವಾಯ್ ವಿಡಿಯೋ ಮಾಡ್ತಾಯಿದ್ದೀನಿ ಅಂತ ಅಂದ್ಬಿಟ್ಟು ಮ್ಯೂಟ್ ಮಾಡಿದ್ದೀನಿ ಅಂದರೂ ನೋಡ್ತಾನೆ. ಮಾಶ ಅಂದ ಬೀರ್ ಅಂದರೆ ಸಿಕ್ಕಾಪಟ್ಟೆ ಇಷ್ಟ ನಮ್ಮ ಬೆಳ್ಳಿಗೆ. ಅದು ಬರೀ ಏನೋ ಅದು ಅಡ್ವರ್ಟೈಸ್ಮೆಂಟಲ್ಲಿ ಹೇಳ್ತಾರಲ್ಲ, Masha and the bear is back ಅಂತ ಅಂತಾರಲ್ಲ, ಓಡ್ ಬಂದು ಕುತ್ಕೊಬಿಡ್ತಾನೆ. ಅದನ್ನ ನೋಡ್ತಾ ಇದ್ದಾನೆ. ಹಾಗೆ ಇನ್ನೇನು ಇವತ್ತು ಮಂಗಳವಾರ, ವಾರ ಮಯ ವಾರ ಏನು ಮಾಡೋ ಹಾಗಿಲ್ಲ, ಹಾಗಾಗಿ ಕೂತಿದ್ದೀನಿ. ಇವತ್ತು ಹತ್ತನೇ ದಿನ, ಹತ್ತನೇ ತಾರೀಕು, ಹತ್ತನೇ ದಿನದ challenge. So accepted. And ಇವತ್ತು ವಿಡಿಯೋ ಎಡಿಟಿಂಗ್ ಮಾಡ್ತಾಯಿದ್ದೀನಿ. ಒಂದು ದಿವಸ ಮಾತ್ರ ಡಿಲೇ ಆಯಿತು. ಅವತ್ತು ಫುಲ್ಲು ಲೋಡ್ ಆಗಲೇ ಇಲ್ಲ ನನಗೆ. ಎರಡು ಮೂರು ಸಲ ಡಿಲೀಟ್ ಮಾಡಿ ಡಿಲೀಟ್ ಮಾಡಿ ಅಂದರೆ ಏನೋ ಒಂದು ಸ್ವಲ್ಪ ರಾಂಗ್ ಆಗಿತ್ತು, ಅದಕ್ಕೋಸ್ಕರ ಡಿಲೀಟ್ ಮಾಡಿ ಮೂರ್ನಾಲ್ಕು ಸಲ ಡೌನ್ಲೋಡ್ ಕೊಟ್ಟು ಅಪ್ಲೋಡ್ ಮಾಡಿ ಡಿಲೀಟ್ ಮಾಡಿ ಮತ್ತೆ ಇನ್ನೊಂದು ಸಲ ಅಪ್ಲೋಡ್ ಮಾಡಿದ್ದೀನಿ. ಸೊ ಈ ಥರ ಆಗಿತ್ತು. ಅದಕ್ಕೋಸ್ಕರ ಅವತ್ತು ವಿಡಿಯೋ ಎಡಿ ಅಂದರೆ ಪೋಸ್ಟ್ ಮಾಡೋಕ್ಕಾಗಲ್ಲ, ನೆಕ್ಸ್ಟ್ ಡೇ ಪೋಸ್ಟ್ ಮಾಡಿದೆ. ಅವ ಅಲ್ಲಿಂದ ಒಂದು ದಿನದ ಗ್ಯಾಪ್ ಆಗಿದೆ. ಸೊ ಯಾವತ್ತಾರು ಒಂದು ದಿನ ಅಂದರೆ ನನ್ನ ಕೈಲಿ ಆದಾಗ ಎರಡು ದಿನ, ಒಂದೇ ದಿನ ಎರಡು ವೀಡಿಯೋನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಹಲೋ ಮುದ್ದು, ಓಕೆ ಓಕೆ. ಸೊ ಯಾರು ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತೀರಾ, ದಯವಿಟ್ಟು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಸೊ ನನಗೂ ನೆನ್ನೆ ದಿನ ಮೊನ್ನೆ ಎಲ್ಲ ಸೊ ಒಂದು ಮೂರು ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ, ತುಂಬಾ ಖುಷಿ ಆಗ್ತು. ಯಾಕೆಂದರೆ ಒಂಥರ ಸ್ಟಕ್ ಆಗಿಬಿಟ್ಟಿತ್ತು, ಸೆವೆಂಟಿ ಟೂಲಿ ಸ್ಟಕ್ ಆಗಿತ್ತು, ಸೆವೆಂಟಿ ಟೂ ಅಲ್ಲ ಸಿಕ್ಸ್ಟಿ ಏಯ್ಟಲ್ಲಿ ಸ್ಟಕ್ ಆಗಿಬಿಟ್ಟಿತ್ತು. ನಾನ್ನೂರ ಅರವತ್ತ ಎಂಟು ಅಷ್ಟೇ. ಅಲ್ಲಿ ಆಲ್ಮೋಸ್ಟ್ ಒಂದು ಹದಿನೈದು ದಿನದಿಂದ ಒಂಚೂರು ಗ್ರೋ ಆಗಿರಲಿಲ್ಲ, ಸಿಕ್ಕಾಪಟ್ಟೆ ಬೇಜಾರಾಗ್ತಿತ್ತು, ಯಾಕೆ ಹೀಗಾಗ್ತಿದೆ, ಒಂದು ಒಬ್ಬರೊಬ್ಬರು ಸಬ್ಸ್ಕ್ರೈಬರ್ಸು ಕೂಡ ಗ್ರೋ ಆಗ್ತಿಲ್ವಲ್ಲ ಅಂತ. ಸೊ ಇವಾಗ ಗ್ರೋ ಆಗ್ತಾ ಇದ್ದಾರೆ, ಯಾಕೆಂದರೆ ಕಂಟಿನ್ಯೂಸ್ ಆಗಿ ವಿಡಿಯೋ ಬೇಕು ಜನಕ್ಕೆ. ಸೊ ಯಾರೇ ಆಗಲಿ ಒಂದು ಸ್ವಲ್ಪ ಕಂಟಿನ್ಯೂಸ್ ಆಗಿ ಹಾಕ್ತಾಯಿದ್ರೆ ಸೊ ಅವ್ರಿಗೂ ಇಷ್ಟ ಆಗುತ್ತೆ, ಆವಾಗ ಸಬ್ಸ್ಕ್ರೈಬ್ ಮಾಡ್ಕೋತಾರೆ, ಫಾಲೋ ಆಗ್ತಾರೆ ಅಂತ ಹೇಳ್ತೀನಿ. ಮುದ್ದು ಕೈ ಇಟ್ಕೊಂಡಿದ್ದೀನಲ್ಲ, ಕಾಣ್ತಾ ಇಲ್ಲ ಅಂತ ಹೇಗೆ ಬಗ್ಗಿ ನೋಡ್ತಾ ಇದ್ದಾನೆ ನೋಡಿ. ಪಾಚಿ ಮಾಡು ಮಗನೇ, ಪಾಚಿ ಮಾಡು, ನಿದ್ದೆ ಬಂದದ್ದು. ಸ್ನಾನ ಮಾಡ ಮಾಡಿಸೋದ್ನೆಲ್ಲ ಚೆನ್ನಾಗಿ ಬಿಸಿ ಬಿಸಿ ನೀರು ಉಯ್ದಿದ್ದೀನಿ ಮನೆಗೆ ಹೋತಾನೀಗ. ಹಾಗೆ ಮೊಸಪ್ಪು ಕೂಡ ಮಾಡಿಬಿಟ್ಟೆ, ತೋರಿಸ್ಲೇ ಇಲ್ಲ ಅನಿಸುತ್ತೆ. ಸೊ ಮೊಸಪ್ಪು ಸೌಟ್ ಸೌಟು ಅದರೊಳಗಡೆ ಇನ್ನೊಂದು ಸಾರಿದೆ, ಆ ಸಾರೊಳಗಡೆ ಇದೆ. ಮೊಸಪ್ಪು ಸಾರು ಕೂಡ ಆಗಿದೆ. ಇದು ಹಸಿ ಕಾಳಿತ್ತಲ್ಲ, ಸೊ ತೊಗರಿಕಾಯಿ ಅದೆಲ್ಲ ಸ್ವಲ್ಪ ಬಿಡಿಸ್ಕೊಂಡೆ, ಊರಿಂದ ನಿನ್ನೆ ಬಂದಾಗ ತಂದಿದ್ವಿ, ಹಾಗಾಗಿ ಬಿಡಿಸ್ಕೊಂಡು ಅದನ್ನು ಕೂಡ ಹಾಕಿದ್ದೀನಿ. ಸಕ್ಕತ್ತಾಗಿರುತ್ತೆ ನನಗಂತೂ. ಆವಾಗಲೇ ಓದು ಕಳೆದ ವೀಡಿಯೋಗಳಲ್ಲೇ ಹೇಳಿದ್ದೀನಿ ನನಗೆ ಮೊಸಪ್ಪು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅಂತ. ಸೊ ಊರಿಂದ ಸೊಪ್ಪು ತಂದಿದ್ವಿ, ಕಾಳು ತಂದಿದ್ವಲ್ಲ, ಹಾಗಾಗಿ ಹಾಕ್ಕೊಂಡು ಮಾಡಿದ್ದೆ. ಪ್ಲೇಟ್ ತಂದು ತೊಳೆದು ಹಾಕು. ಸೊ ಸೌಂಡ್ ಮಾಡಬೇಡ ಬೆಳ್ಳಿ. ಸೊ ಇಷ್ಟು ಪಾತ್ರೆ ಎಲ್ಲ ತೊಳೆದಿದ್ದೀನಿ, ದಬ್ಬಾಕ್ಬೇಕು. ನನ್ನ ಮಗ ಪಾತ್ರೆ ತೊಳೆಯೋದನ್ನ ಅಂದರೆ ತೊಳೆದು ಹಾಕೋದನ್ನ ಇಟ್ಕೊಂಡು ಆಟ ಆಡ್ತಾ ಇದ್ದ ಅಂತ ಅಂದ್ಬಿಟ್ಟು ಅಲ್ಲಿ ದಬ್ಬಾಕೊಂಡಿದ್ದೀನಿ. ಓ ನಮ್ಮದು ಪಾಚತ್ಯಾ ಬಾ ಮನಿಕೋ. ಅಲ್ಲೋಡಲಿ ಪಾಪನ ತಳ್ಕೊಂಡು ಹೋಗ್ತೈತೆ ನೋಡಿ. ಸೌಂಡ್ ಕೊಡ್ತೀನಲ್ಲ, ಕೂಚು, ಸೌಂಡ್ ಕೊಡ್ತೀನಿ ಬಾ.
ಸಂಜೆ ಆದಮೇಲೆ ಗಿಡಕ್ಕೆ ನೀರುಗಳೇ ಹಾಕಿರಲಿಲ್ಲ, ಅಲ್ಲೇ ನಾವು ಊರಿಗೆ ಹೋಗೋಕ್ಕೂ ಮುಂಚೆ ಹಾಕಿದ್ದಿತ್ತು. ಸೊ ಹಾಗಾಗಿ ನಾನು ಹಾಕುವಾಗಿರಲಿಲ್ಲ, ಅದಕ್ಕೆ ಅಪ್ಪಂಗೆ ಹಾಕಪ್ಪ ಅಂತ ಹೇಳಿದೆ. ಸೊ ಅವ್ರ ಕೆಲಸದಿಂದ ಬಂದಮೇಲೆ ಈಗ ನೀರನ್ನ ಹಾಕ್ತಾಯಿದ್ದಾರೆ ಎಲ್ಲ ಪಾಟ್ಗೂ. ತುಂಬ ಒಂಥರ ಒಣಗೋದಂಗೆ ಆಗ್ಬಿಟ್ಟಿತ್ತು. ಎರಡು ದಿವಸ ನೀರು ಹಾಕ್ತಾ ಇರೋದಕ್ಕೆ ಸಿಕ್ಕಾಪಟ್ಟೆ ಡ್ರೈ ಆಗಿ ಗಟ್ಟಿ ಗಟ್ಟಿ ಆಗಿತ್ತು ಮಣ್ಣು.
ಏನಮ್ಮ ಏನು ಹೇಳು, ಎತ್ಕೊಳ್ಳೋಕ್ಕಾಗಲ್ಲ. ಹಾಲು ಕಾಯಿಸಿ ಸುಮ್ಮನೆ ಕೊಡ್ತೀನಿ. ಹ್ಞೂ ಏನಮ್ಮ ಹಿಂಟು ಬಿಡ್ತೀನಿ ನಿಂಗೆ. ಎತ್ಕೊಳ್ಳಲ್ಲ ಸರ್, ಎತ್ಕೊಳ್ಳಲ್ಲ ನಾನು. ದೂರ ದೂರ, no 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 no. ಇಂದು ಕೂಚು. ಸಾರು ಸಾರು ಸಾರು. ಅದು ತಿರುಗ್ಸಿದ್ರೆ ಇಳಿಸ್ತೀನಿ ಕೆಳಗೆ. ಅದನ್ನ ತಿರುಗ್ಸಿದ್ರೆ ಕೆಳಗೆ ಇಳಿಸ್ತೀನಿ. ಬೈಳಿ ಬಾ, ಹೋಗಣ ಬಾ. ಸಾರು ಸಾರು.
ಈ ಚಳಿಗಂತೂ ಸುಮ್ಮನೆ ಕುತ್ಕೊಳ್ಳೋದಕ್ಕೆ ಆಗಲ್ಲ, ಏನಾದ್ರು ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ತಾನೆ ಇರುತ್ತೆ. ಸೊ ಹಾಗಾಗಿ ಚಕ್ಲಿನ ಮಾಡಿದ್ದೆ, ರಾಗಿ ಹಿಟ್ಟು ಮತ್ತು ಅಕ್ಕಿ ಹಿಟ್ಟನ್ನ ಬಳಸ್ಕೊಂಡು. ಸೊ ಚೆನ್ನಾಗಾಗಿತ್ತು. ಸೊ ರಾಗಿ ಹಿಟ್ಟು ಫ್ಲೇವರ್ ಸ್ವಲ್ಪ ಹೊಡಿತಾ ಇತ್ತು, ಬಟ್ ಚೆನ್ನಾಗಿತ್ತು. ಒಂದೇ ಟೈಮಿಗೆ ಎಲ್ಲ ಖಾಲಿ ಆಗೋಯ್ತು ಅಂತಲೇ ಹೇಳ್ಬೋದು. ಹಾಗೆಯೇ ಊರಿಂದ ತಂದಿರೋ ಕಾಳುಗಳನ್ನೂ ಕೂಡ ಅಮ್ಮ ಒಂದು ಸ್ವಲ್ಪ ಇತ್ತು ಬಿಡಿಸ್ಕೊಡಮ್ಮ, ಫ್ರಿಜ್ಜಿಗೆ ಇಟ್ಬಿಡ್ತೀನಿ ಅಂತ ಅಂದೆ. ನಾನು ಚಕ್ಲಿ ಹಾಕ್ತಿದ್ದಂಗೆ ಬಿಡಿಸ್ಕೊಟ್ರು. ಅದನ್ನು ಕೂಡ ಒಂದು ಬಾಕ್ಸಿಗೆ ಹಾಕಿ ಫ್ರಿಜ್ಜಿಗೆ ಎತ್ತಿಟ್ಬಿಟ್ಟೆ. ಆನಂತರ ಸ್ವಲ್ಪ ಬ್ಯಾಂಕ್ ಹತ್ರಕ್ಕೆ ಹೋಗಬೇಕಿತ್ತು, ಸಾರಿ ಎ ಟಿ ಎಮ್ ಹತ್ರಕ್ಕೆ ಹೋಗಬೇಕಿತ್ತು, ದುಡ್ಡು ಎತ್ಕೊಬರ್ಬೇಕಿತ್ತು. ಸೊ ಹಾಗಾಗಿ ನಾನು ಹೋಗ್ತಾ ಇದ್ದೆ, ನಮ್ಮ ಚಿರು ಬೆನ್ನು ಹತ್ಬಿಡ್ತಾನೆ ಎಲ್ಲರೂ ಹೋಗ್ತಾಯಿದ್ರೆ. ಅವನು ಕೂಡ ಜೊತೇಲಿ ಬಂದಿದ್ದ, ಕರ್ಕೊಂಡು ಹೋಗಿದ್ವಿ. ನನ್ನ ತಮ್ಮದಿರು ಮತ್ತು ನಮ್ಮ ಚಿನ್ನನ ಕರ್ಕೊಂಡು ಹೋಗಿದ್ರು ಭೈರವ ಬಿರಿಯಾನಿಗೆ. ಸೊ ನಾನು ಹಾಗಾಗಿ ಚಿರು ತಿಂದಿರಲಿಲ್ಲ, ಅವನಿಗೆ ತಿನ್ನಿಸ್ಕೊಂಡು ಕರ್ಕೊಬರೋಣ ಅಂತ ಅಂದ್ಬಿಟ್ಟು ಕರ್ಕೊಂಡು ಹೋದೆ. ಬಟ್ ಲಿಟ್ರಲಿ ಅವನೇನು ಚಿಕನ್ನೇ ತಿನ್ನಲಿಲ್ಲ, ಬರೀ ಕುಷ್ಕ ತಿಂದ ಅಷ್ಟೇ, ಹಾಫ್ ಕುಷ್ಕನ ತಿಂದ. ಪೀಸ್ನ ತೆಗ್ದು ಹಾಕ್ಕೊಂಡಿದ್ದ ಬಿಟ್ಟರೆ ಅದನ್ನ ತಿನ್ನಲೂ ಇಲ್ಲ, ಏನೂ ಇಲ್ಲ. ನಾನು ಮತ್ತು ಇನ್ನು ಅರ್ಧ ಕುಷ್ಕನ ಅವನಿಗೆ, ಅದೇ ಒಂದು ಕುಷ್ಕ ತೊಗೊಂಡ್ರು, ಅಲ್ಲೆಲ್ಲ ಅರ್ಧ ಕುಷ್ಕ ಸಿಗಲ್ಲ, ಆದರೆ ಅರ್ಧ ಕುಷ್ಕ ಕೊಡೋಲ್ಲ ಅಂತ ಅಂದ್ಬಿಟ್ಟು ಒಂದು ತೊಗೊಂಡಿದ್ದ. ಸೊ ಅದರಲ್ಲಿ ಅರ್ಧ ನಾನು ತಿಂದ್ಕೊಂಡೆ, ಇನ್ನು ಅರ್ಧನ ಅವನಿಗೆ ಹಾಕ್ಕೊಟ್ಟೆ ಅದಾದಮೇಲೆ. ಸೊ ಫುಲ್ಲು ಅವ್ನ ತಟ್ಟಲ್ಲೇ ಇದೆ ಈಗ. ಲಾಲಿಪಾಪ್ ಮಾತ್ರ ಎತ್ಕೊಂಡೆ, ಬಟ್ ತಿನ್ನಲಿಲ್ಲ. ಅಡುಗೆ ಬೇರೆ ಮಾಡಿಬಿಟ್ಟಿದ್ದೆ ನಾನು, ಹಾಗಾಗಿ ನಾನೇನು ತಗೊಳ್ಳೋದಕ್ಕೆ ಹೋಗಲಿಲ್ಲ.
ಚೇರ್ಸ್ ಮಾಡಿ ಎಲ್ಲ. ಚೇರ್ಸ್.
ಮುಳ್ಳಿ ಸಾರು.
ಏನು ನೋಡೋದೇ ಇಲ್ಲ ಕಣ.
ಕಣ್ಣು ಕಡೆ ಬಿಡಮ್ಮ. ಹಾಂ, ನಮ್ಮ ಬೆಳ್ಳಿ ಸರ್ ರೇಗೆಟ್ಟನ್.
ಬಿಟ್ಟು ಒಂದ್ಸರಿ.
ಅದು ನೋಡಿ ಹೆಂಗ್ ಕುತ್ಕೊಂಡು ನೋಡ್ತಾ ನೋಡವೇ.
ಏ, ಸುಳ್ಳು ಹೇಳ್ತಿದ್ಯಾ ನೀನು? ಎಣ್ಣೆ ಹೊಡ್ಕೊಂಡ್ ಬಂದಿದ್ಯಾ? ಯಾವ್ದು ಕೊಡ್ದೆ ಬ್ರ್ಯಾಂಡು?
ರಿಪೀಟ್ ಬರ್ತೈತೆ ನಡಿ, ಪಾಚಿ ಮಾಡ ನಡಿ. ನಿದ್ದೆ ಬತ್ತೈತಾ? ಹಾಂ, ಬಾ ನೋಡ, ಅವನು ಕೂತವನೆ. ಏನು ಮಾಡ್ತಿದ್ದೀಯೋ? ಏನು ನೋಡ್ತಾ ಇದೀಯ ಬೇಡಿ? ಏನೋ ನೋಡ್ತಾ ಇದೀಯಾ? ಸ್ಲಿಪ್ ಪಾಚಿ ಮಾಡು. ಗುಡ್ ಬಾಯ್. ಹ್ಞೂ, ಹತ್ತು, ನಾನು ಆಫ್ ಮಾಡ್ತೀನಿ ಹೋಗು. ಹತ್ತು ಮೇಲೆ ಕಾಲು ತೆಗಿಯೋ ಒಂದು. ಹಾಂ, ಕ್ಲಿಪ್ ಕೊಡಿಲಿ, ಕ್ಲಿಪ್ ಮೇಲೆ ಮನೆಗೆ ಕೊಟ್ಟಿರೋ.
ಇವತ್ತಿನ ಈ ವಿಡಿಯೋನ ಇಲ್ಲೇ ಎಂಡ್ ಮಾಡ್ತಾ ಇದ್ದೀನಿ. ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಫುಲ್ ವಿಡಿಯೋನ ನೋಡಿ. Thank you for watching. Love you all.